ಇನ್ನು ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದಲ್ಲಿ ಮತದಾನಕ್ಕೆ ರೆಸ್ಪಾನ್ಸ್ ಹೇಗಿದೆ, ಮತದಾನ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ, ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ. ಬನ್ನಿ ನೋಡೋಣ.
ಕಲಬುರಗಿಯಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಒಂದು ಚುನಾವಣೆ ನಡೆದಿರ್ತಕ್ಕಂಥದ್ದು. ನಾವು kalaburagi ನಗರದ ಆದರ್ಶ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಮತಗಟ್ಟೆ ಇದೆ. ಈ ಮತಗಟ್ಟೆ ನಂಬರ್ 40ರಲ್ಲಿ ನಾವು ಇರ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಿರ್ಬೋದು, ಏನು ಪದವೀಧರ ಕ್ಷೇತ್ರದ ಮತದಾರರು ತಮ್ಮ ಮತವನ್ನ ಚಲಾವಣೆ ಮಾಡಲಿಕ್ಕೆ ಇಲ್ಲಿ ನಿಂತಿರ್ತಕ್ಕಂಥದ್ದು. ನಿಜಕ್ಕೂ ಇದು ಏನು ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರ ಬಹುದೊಡ್ಡ ಕ್ಷೇತ್ರ. ಹೀಗಾಗಿ ಇಡೀ ಬಳ್ಳಾರಿಯಿಂದ ಒಳಗೊಂಡು ಏನು ಕಲಬುರಗಿವರೆಗೆ ಒಟ್ಟು 7 ಜಿಲ್ಲೆಗಳನ್ನ ಈ ಕ್ಷೇತ್ರ ಒಳಗೊಂಡಿರ್ತಕ್ಕಂಥದ್ದು. ಒಟ್ಟು 191 ಮತಗಟ್ಟೆಗಳನ್ನ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಹೀಗಾಗಿ ಇವತ್ತು ಇಲ್ಲಿ ಆದರ್ಶ ನಗರ ಶಾಲೆಯಲ್ಲಿ ಸುಮಾರು ಜನ ಏನು ಪದವೀಧರರು, ಶಿಕ್ಷಕರು, ಅಂದ್ರೆ ಪ್ರಜ್ಞಾವಂತರ ಕ್ಷೇತ್ರ ಅಂತಲೇ ಈ ಒಂದು ಕ್ಷೇತ್ರ ಕರೆಸಿಕೊಳ್ಳುತ್ತೆ. ಈ ಪ್ರಜ್ಞಾವಂತರ ಕ್ಷೇತ್ರದಲ್ಲಿ ಏನು ಅವರು ತಮ್ಮ ಅಭ್ಯರ್ಥಿ ಯಾವ ರೀತಿ ಇರಬೇಕು ಅಂದ್ರೆ ಪದವೀಧರರ ಸಮಸ್ಯೆಗಳು ರಾಜ್ಯಾದ್ಯಂತ ಯಾವ ರೀತಿ ಇದೆ, ಅವರ ಉದ್ಯೋಗ ಆಗಿರ್ಲಿ, ನಮ್ಮ ಜೊತೆಗೆ ಶಿಕ್ಷಕರ ಸಮಸ್ಯೆಗಳಾಗಿರ್ಲಿ, ಇವೆಲ್ಲಕ್ಕೂ ಸದನದಲ್ಲಿ ಧ್ವನಿ ಎತ್ತಿ ನಮ್ಮ ಪರವಾಗಿ ಅವರು ಮಾತಾಡ್ಲಿ ಅನ್ನೋ ನಿಟ್ಟಿನಲ್ಲಿ ತಮ್ಮ ಪ್ರತಿನಿಧಿಯನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಇಲ್ಲಿ ನಿಂತಿರ್ತಕ್ಕಂಥದ್ದು. ಇಲ್ಲಿ ಮತದಾರರನ್ನ ನಾವು ಮಾತಾಡ್ಸೋಣ. ಸರ್, ಈಗ ತಾವು ಮತದಾನ ಮಾಡ್ಲಿಕ್ಕೆ ಬಂದಿದ್ದೀರಿ, ಏನು ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದಿದ್ದೀರಿ?
ಬೆಳಿಗ್ಗೆ 8 ಗಂಟೆನೇ ಬಂದೀವಿ ಸರ್. 8 ಗಂಟೆ ಇಲ್ಲಿ ನಾವು ಬಂದು ನಿಂತ್ಕೊಂಡಿವಿ. ಹೌದು.
ಈಗ ವೋಟ್ ಮಾಡ್ತಿದ್ದೀರಿ ತಾವು, ಏನು ನಿರೀಕ್ಷೆ ಇದೆ, ಯಾವ ರೀತಿ ನಿರೀಕ್ಷೆಗಳನ್ನ ಇಟ್ಕೊಂಡು ತಾವು ಮತದಾನ ಮಾಡ್ತೀರಿ?
ನಮ್ಮ ನಿರೀಕ್ಷೆ ಈ ಮತಕ್ಷೇತ್ರ ಅತ್ಯಂತ ದೊಡ್ಡದಾದ ಮತಕ್ಷೇತ್ರ ಆಗಿರೋದ್ರಿಂದ 7 ಜಿಲ್ಲೆಗಳು ಒಳಗೊಂಡಿದೆ. ಇಲ್ಲಿ ಎಲ್ಲರೂ ಪದವೀಧರರಾಗಿರೋರು. ಈ ಪದವೀಧರರು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಬ್ಬ ನಾಯಕರನ್ನ ಆಯ್ಕೆ ಮಾಡ್ಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಅದ್ರ ಜೊತೆಗೆ ಅವರು ವಿಧಾನಸೌಧದಲ್ಲಿ ಅಥವಾ ವಿಧಾನ ಪರಿಷತ್ತಿನಲ್ಲಿ ಅವರು ನಮ್ಮ ಬಗ್ಗೆ ಕಾಳಜಿ ವಹಿಸಿ ಚರ್ಚೆಗಳನ್ನು ಮಾಡಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಪದವೀಧರರಾಗಿರ್ಬೋದು ಮತ್ತು ಅದರೊಟ್ಟಿಗೆ ಪದವೀಧರ ಶಿಕ್ಷಕರು ಕೂಡ ಈ ಮತಕ್ಷೇತ್ರದಲ್ಲಿ ಇರೋದ್ರಿಂದ ಅವರ ಸಮಸ್ಯೆಗಳಾಗಿರ್ಬೋದು, 108 ಸಮಸ್ಯೆಗಳನ್ನು ಚರ್ಚಿಸಿ ಅವರಿಗೆ ಪರಿಹಾರವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ನಮಗೆ ಅವಶ್ಯವಿದ್ದಂಥ ಮತ್ತು ನಮ್ಮ ಕಾಳಜಿ ಅಥವಾ ನಮ್ಮ ವೈಯಕ್ತಿಕ ಆಸಕ್ತಿಯನ್ನು ವಹಿಸತಕ್ಕಂಥ ಸದಸ್ಯರನ್ನ ಇವತ್ತು ನಾವು ಆಯ್ಕೆ ಮಾಡ್ಬೇಕಂತ ಹೇಳಿ ಈ ಬೂತಿಗೆ ಬಂದು ನಾವು ವೋಟ್ ಮಾಡ್ತಾ ಇದ್ದೀವಿ ಸರ್.
ನಿಜ. ಜೊತೆಗೆ ಪದವೀಧರ ಜೊತೆಗೆ ಶಿಕ್ಷಕರು ಇದ್ದಾರೆ ಸಾಕಷ್ಟು ಜನ, ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಜೊತೆಗೆ ಖಾಸಗಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪದವೀಧರ ಶಿಕ್ಷಕರಿದ್ದಾರೆ. ಶಿಕ್ಷಕರ ಬಗ್ಗೆ ಯಾವ ರೀತಿ ಬೇಡಿಕೆ ಇದೆ, ಶಿಕ್ಷಕರ ಸಮಸ್ಯೆಗಳೇನೇನಿವೆ?
ಶಿಕ್ಷಕ ಸಮಸ್ಯೆಗಳು ಸಾಕಷ್ಟು ಅದಾವ ಸರ್. ಆ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಆ ಸಮಸ್ಯೆಗಳು ಏನಂತ ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗಬೇಕು. ಆ ಸಮಸ್ಯೆಗಳ ಸ್ವಲ್ಪ ಸ್ಪಂದಿಸಿ ಅವರಿಗೆ ಒಂದಿಷ್ಟು ಪರಿಹಾರಗಳನ್ನು ನೀಡಿದ್ರೆ ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಮಗೂ ಒಳ್ಳೆಯ ಭವಿಷ್ಯ ಅದ. ಹಾಗಾಗಿ ನಾವು ಒಳ್ಳೆಯ ನಾಯಕರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಜವಾಬ್ದಾರಿ ಹೆಚ್ಚಾಗ್ತದೆ ಅಂತ ನನ್ನ ಅಭಿಪ್ರಾಯ ಸರ್.
ಸರ್, ನನ್ನ ಹೆಸರು ರಾಜು ಕಟ್ಟಿಮನಿ ಅಂತೇಳಿ.
ಪದವೀಧರ ಕ್ಷೇತ್ರ ತಮಗೆಲ್ಲ ಗೊತ್ತಿದ್ದಂಗೆ ಇದೆಲ್ಲ ವಿದ್ಯಾವಂತರು ಮಾತ್ರ ಇದನ್ನು ನಾವು ಆಯ್ಕೆ ಮಾಡ್ತವಂಥ ಒಂದು ಅವಕಾಶ. ಸೊ ಇದರಲ್ಲಿ ನಮ್ಮ ಭಾಗ ಅಂದರೆ ಕಲ್ಯಾಣ ಕನ್ನಡ ಭಾಗದಲ್ಲಿ ಅನೇಕ ವಿಷಯಗಳ ಜ್ವಲಂತ ಸಮಸ್ಯೆಗಳಿದ್ದಾವೆ. ಸೊ ಅದನ್ನು ತನ್ನ ಅತ್ಯಂತ ಉಗ್ರವಾದಂಥ ಧ್ವನಿಯಿಂದ ನಮ್ಮ ಸಮಸ್ಯೆಯನ್ನು ಆಲಿಸಬೇಕು. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ 371J ಲಾಗು ಆಗ ಹಂತದಲ್ಲೇ ಇದೆ. ಅದನ್ನು ಮತ್ತೆ ತೆಗಿಬೇಕು ಅಂತ ಒಂದು ಧ್ವನಿ ಎತ್ತಾ ಇದ್ದಾರೆ. ಅದನ್ನು ಸಂಪೂರ್ಣವಾಗಿ ನಮ್ಮ ಶಾಸಕರಾದಂಥ ಎಲ್ಲ ವರ್ಗದವರು, MLC ಅವರು ಅಥವಾ ವಿಧಾನ ಪರಿಷತ್ ಇರ್ಬೋದು ಅಥವಾ ಶಾಸಕರು ಇರ್ಬೋದು, ಎಲ್ಲರೆಲ್ಲ ಒಗ್ಗಟ್ಟಿನಿಂದ ಧ್ವನಿಗೂಡಿಸಿ ಅದನ್ನ ಯಥಾಸ್ಥಿತಿ ಕೈಕೋಬೇಕು. ಇದನ್ನೇ 370J ಇರ್ತಕ್ಕಂಥ ಎಷ್ಟೊಂದು ಸೌಲಭ್ಯಗಳನ್ನು ಇದುವರೆಗೆ ಕೊಡ್ತಾ ಇಲ್ಲ. ಇವಾಗಲೇ ಅದನ್ನು ರದ್ದುಗೊಳಿಸ್ಬೇಕಂತ ಒಂದು ಹೋರಾಟ ನಡೀತಾ ಇದೆ. ಅದು ಅತ್ಯಂತ ಮೂರ್ಖತನವಾದಂಥದ್ದು. ದಯವಿಟ್ಟು ನಮ್ಮ ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತಬೇಕು. ಜೊತೆಗೆ 371 ಸೆಲ್ ಬೆಂಗಳೂರಲ್ಲಿದೆ, ಅಲ್ಲಿ ಏನೂ ಕೆಲಸಕ್ಕಿಲ್ಲ. ಅದು ನಮ್ಮಲ್ಲಿ ಗುಲ್ಬರ್ಗದಲ್ಲಿ ಅಥವಾ ಈ ಒಂದು ಭಾಗಕ್ಕೆ ಮಾತ್ರ ಅದು ಅನುಕೂಲವಾಗುವಂಥದ್ದು. ಆ ಸೆಲ್ ಇಲ್ಲಿ ಮಾತ್ರ ತರಬೇಕು. ಸೊ ಇದೊಂದು ಪ್ರಮುಖ ಬೇಡಿಕೆ. ಜೊತೆಗೆ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರಸ್ಥರಿಗೆ 8% ರಾಜ್ಯ ವೃಂದದೊಳಗೆ ಪ್ರಮೋಷನ್ ಕೊಡ್ಬೇಕು, ಅದು ಕೊಡ್ತಾ ಇಲ್ಲ. ಸೊ ಇದನ್ನ ನಮ್ಮ ಮಾನ್ಯ ಶಾಸಕರ ಇರ್ತಕ್ಕಂಥ ಸರ್ಕಾರ ಇರ್ಬೋದು ಅಥವಾ ಆಯ್ಕೆಯಾದಂಥ ಸರ್ಕಾರ ಈಗ ಮುಂದೆ ಬರ್ತಾ ಅಂತ MLC ಇರ್ಬೋದು, ಅವರೆಲ್ಲ ಇದ್ರ ಬಗ್ಗೆ ಒಂದು ನಮ್ಮ ಸ್ಥಳೀಯ ವರ್ಗದವರು ಏನಿದ್ದಾರೆ ಅವ್ರದೆಲ್ಲ ಸಮಸ್ಯೆಯನ್ನು ಅರಿತು ತನ್ನ ಧ್ವನಿ ಎತ್ತಬೇಕಂತ ನಮ್ಮ ಬೇಡಿಕೆ ಇದೆ ಸರ್. ರಾಜು ಕಟ್ಟಿಮನಿ ಸರ್.
ಈಗ ನಾವಿಲ್ಲಿ ಮತದಾರರನ್ನ ಮಾತಾಡ್ಸಿದ್ವಿ. ಅವ್ರು ಹೇಳಿರ್ತಕ್ಕಂಥದ್ದು ಏನು, ನಮ್ಮ ಸಮಸ್ಯೆಗಳಿಗೆ ಸದನದಲ್ಲಿ ಏನು ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತುವ ಮೂಲಕ ಒಂದು ನಮ್ಮ ಧ್ವನಿಯಾಗಿ ನಿಲ್ತಕ್ಕಂಥ ಒಬ್ಬ ನಾಯಕನನ್ನ ನಾವು ಇಲ್ಲಿ ಆಯ್ಕೆ ಮಾಡಲಿಕ್ಕೆ ಬಂದಿದ್ದೀವಿ. ಬೆಳಿಗ್ಗೆ 8 ಗಂಟೆಯಿಂದ ಮತದಾನ ನಡೀತಾ ಇದೆ. ಇಂದು ಸಾಯಂಕಾಲ 4 ಗಂಟೆವರೆಗೂ ಈ ಮತದಾನ ನಡೆಯಲಿದೆ. Siddu Satihal, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.